Ullal SSF the division ಮಟ್ಟದ 13ನೇ ಆವೃತ್ತಿದ ಸಾಹಿತ್ಯೋತ್ಸವ ಕಾರ್ಯಕ್ರಮ ಉಳ್ಳಾಲ ಮಂಜಿಲ ಮಸೀದಿ ವಟಾರಡು ಇಂಚೊಗು ನಡತಂಡು. ಪ್ರತಿಭಾ ಪ್ರದರ್ಶನ ಸ್ಪರ್ಧಾ ಕಾರ್ಯಕ್ರಮದೊಟ್ಟಿಗೆ ನಡತಿನ ಈ SSF ಸಾಹಿತ್ಯೋತ್ಸವ ಕಾರ್ಯಕ್ರಮಡ್ ಮಲಬಿನಿರಾದ ಪಾಲ್ಪಡೆಯಿನ ಸ್ಥಳೀಯ ಸಾಮಾಜಿಕ ಧಾರ್ಮಿಕ ಮುಂದಾಳು ನವನೀತ್ ಪಾತೆರೊಂದು, ನಮ್ಮ ಪ್ರೀತಿ ಕೊರಂಡ ನಂಕ್ ಅವ್ಯ ಪ್ರೀತಿ ವಾಪಸ್ ತಿಕ್ಕೊಂಡು ಇಂದು ಭೂಮಿದ ನಿಯಮ ಪಂಡದು ಕಾರ್ಯಕ್ರಮಕ್ಕೆ ಎಡಬಯಕೇರು.
ಹಾರೈಕೆ ಹೇಳಿದ್ದಕ್ಕೆ ಇವತ್ತು ಬಹುಶಃ ಪ್ರತಿ ನಮ್ಮ ಉಳ್ಳಾಲದಲ್ಲಿ ನಡೆಯುವ ಮುಸ್ಲಿಂ ಕಾರ್ಯಕ್ರಮಗಳಿಗೆ ನನ್ನನ್ನು ಇನ್ವೈಟ್ ಮಾಡ್ತಾನೇ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಈ ಭೂಮಿಯ ನಿಯಮ ಅದು. ಪ್ರೀತಿ ಕೊಟ್ರೆ ಪ್ರೀತಿ ಸಿಕ್ಕೇ ಸಿಗ್ತದೆ. ಫಸ್ಟ್ ಕೊಡ್ಬೇಕು ಪ್ರೀತಿ. ಹಾಗಾಗಿ ನಮ್ಮ SSF Ullal division edition ಅಲ್ಲಿ ಮಕ್ಕಳು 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 ನಮ್ಮ ದೇಶದ ಬೆನ್ನೆಲುಬು. ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಕಪಟ ಇಲ್ಲ. ಕಪಟ ಇಲ್ಲ. ಕಪಟ ಇಲ್ಲದ ಕಾರಣ ಸಿಟ್ಟು ಸಿಟ್ಟಾಗಿ ತೋರಿಸ್ತಾರೆ, ಪ್ರೀತಿ ಪ್ರೀತಿಯಾಗಿಯೇ ತೋರಿಸ್ತಾರೆ. ಸೊ ನಾವು ಬೆಳೀತಾ ಬೆಳೀತಾ ಅದು political ಬೆಳಿತೇವೆ ಅಥವಾ ಯಾವುದೋ ಒಂದು ಲಾಭಕ್ಕೋಸ್ಕರ ಮಾತಾಡ್ತೇವೆ. ಮಕ್ಕಳು ಹಾಗೆ ಅಲ್ಲ. ಈ ಮಕ್ಕಳು ಯಾವಾಗಲೂ ಸಣ್ಣದ್ರಿಂದಲೇ ಓದುವಿಕೆಗೆ ಗಮನ ಕೊಡಬೇಕು, ಒಟ್ಟಿಗೆ ಸೇರ್ಲಿಕ್ಕೆ ಗಮನ ಕೊಡಬೇಕು ಎಲ್ಲರ ಜೊತೆ. ನಮ್ಮ ಉಳ್ಳಾಲದಲ್ಲಿ ಪ್ರತಿಯೊಬ್ಬರು, ಪ್ರತಿ ಧರ್ಮದವರು ಎಲ್ಲರೂ ಒಟ್ಟಿಗೆ ಸೇರಿ ನಾವು ಯಾವುದೇ ಪ್ರಚೋದಕಾರಿ ಮಾತುಗಳಿಗೆ ಕಿವಿ ಕೊಡದೆ, ಮಾತಾಡ್ಲಿಕ್ಕೆ ತುಂಬಾ ಜನ ಮಾತಾಡ್ತಾರೆ, ನಮಗೆ ಅವಶ್ಯಕತೆ ಇಲ್ಲ, ಏನು ಮಾಡ್ಲಿಕ್ಕೆ ಆಗುದಿಲ್ಲ, ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ. ನಾವು ಇಲ್ಲಿ ಕೇಳಿ ಇಲ್ಲಿಯೇ ಬಿಡಬೇಕು. ನಾವು ನಮ್ಮ ಮನಸ್ಸಿಗೆ ತಗೊಳ್ಬಾರ್ದು. ನಾವು ತಗೊಂಡ್ವಿ ಅಂತಾದ್ರೆ ಅವರು ಸಕ್ಸಸ್ ಆದ್ರು ಅಂತ ಅರ್ಥ ಮಾತಾಡಿದ್ದಕ್ಕೆ. ಸೊ ಹಾಗಾಗಿ ನಮ್ಮ ಉಳ್ಳಾಲ ಕ್ಷೇತ್ರಕ್ಕೆ ನಮ್ಮ ಸರ್ UT Khader sir ಅವರು, ಅವರ ಇಂಟೆನ್ಷನ್ ಏನಿದೆ, ಪ್ರತಿಯೊಬ್ಬರು ಮೇಲು ಕೀಳು ಇಲ್ಲದೆ ಒಟ್ಟಿಗೆ ನಾವು ಎಲ್ಲರೂ ಮುಂದೆ ನೋಡಬೇಕು. ನಮ್ಮ ಉಳ್ಳಾಲ ವಿಧಾನಸಭಾ ಕ್ಷೇತ್ರಕ್ಕೆ ಯಾವುದೇ ಎಲ್ಲ ಟೋಟಲ್ ಆಲ್ ಓವರ್ ಇಂಡಿಯಾದಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಕಷ್ಟ ಆಗ್ಬೋದು. ಬಟ್ ಮುಂದೊಂದು ದಿನ ಹಾಗೆ ಆಗ್ತದೆ. ಬಟ್ ಸ್ಟಾರ್ಟ್ ಇಲ್ಲಿಂದ ಆಗ್ಬೇಕು. ಎಲ್ಲರಿಗೆ ಇಲ್ಲ ಉಳ್ಳಾಲದ ಮೇಲೆ ಬಾರಿ ಕಣ್ಣು, ಉಳ್ಳಾಲದಲ್ಲಿ ಕೆಟ್ಟ ಇದು ನಡೀತದೆ ಅಂತ. ಬಟ್ ಹಾಗೇನು ಇಲ್ಲ, ಬರೀ ಅದು 1%, 2% ಅಷ್ಟೇ. ಹಾಗಾಗಿ ಮಕ್ಕಳಿಗೆ ಚಿಕ್ಕದ್ರಿಂದಲೇ ಇದನ್ನು ನಾವು ಹೇಳಬೇಕು, ಎಲ್ಲರೂ ಎಲ್ಲ ಧರ್ಮದವರು ಒಟ್ಟಿಗೆನೆ ಮುಂದೆ ಹೋಗಬೇಕು. ಒಬ್ಬರಿಗೊಬ್ಬರು ಸಹಾಯವಿಲ್ಲದೆ ಬದುಕಲಿಕ್ಕೆ ಆಗುದೇ ಇಲ್ಲ. ಇದು ಕಟ್ಟಿಟ್ಟ ಬುಟ್ಟಿ. ಒಟ್ಟಿಗೆ ಒಬ್ಬರಿಗೊಬ್ಬರು ಇರಲೇಬೇಕು. ಇಲ್ಲಿ ಹಿಂದೆ ಕೂಡ ಇದ್ದಾರೆ, ಇವತ್ತು ಕೂಡ ಇದ್ದೇವೆ, ನಾಳೆ ಕೂಡ ಇದ್ದೇ ಇರ್ತೇವೆ. ಆ 2%ಗೆ ನಾವು ಜಾಸ್ತಿ ಕಿವಿ ಕೊಡದೆ, ನೀವು ಯಾವ ಪ್ರೋಗ್ರಾಮ್ ಮಿಸ್ ಮಾಡಿದ್ರೆ ಸರ್, ನಮ್ಮ ಮುಸ್ಲಿಂ ಬಾಂಧವರು ಕರೆದ್ರೆ ಅಂತ 100% ಹೋಗಿ ಹೋಗ್ತೇನೆ. ಯಾಕೆ ಹೋಗ್ತೇನೆ ಅಂತ ಹೇಳಿದ್ರೆ, somebody has to do the change, let us do the change. So ಮಕ್ಕಳಿಗೆ ನಾವು ಆ ಪ್ರೀತಿ, ಕೆಟ್ಟದ್ದು ಒಳ್ಳೆದ್ದು ಈ ಭೂಮಿ ಮೇಲೆ ಸೃಷ್ಟಿಯಾಗುವಾಗಲೇ ಬಂದಿದೆ ಒಟ್ಟಿಗೆ. ಸೊ ಎಷ್ಟು ಕೆಟ್ಟದಾಗ್ತದೆ ಅಷ್ಟು ಒಳ್ಳೇದು ಮಾಡಿಕೊಂಡು ಹೋದಾಗ ಅದು ಬ್ಯಾಲೆನ್ಸ್ ಅಲ್ಲಿ ಹೋಗ್ತಾ ಇರ್ತದೆ. ಇಷ್ಟೇ ಜೀವನ. ಕಂಪ್ಲೀಟ್ ಆಗಿ ಯಾವುದು ಇರಾಡಿಕೇಟ್ ಆಗುದಿಲ್ಲ.